ನಾವು ದಿನನಿತ್ಯ ಯೋಗ ಮಾಡುವುದರಿಂದ ಜೀವನದಲ್ಲಿ ಏಕಾಗ್ರತೆಯನ್ನು ಸಾಧಿಸಬಹುದು. ಮನಸ್ಸಿನ ನೆಮ್ಮದಿಗೆ ಎಲ್ಲರೂ ಪ್ರತಿದಿನ ಯೋಗ ಮಾಡುವುದನ್ನು ರೂಢಿಸಿಕೊಳ್ಳಬೇಕು ಎಂದು ಗುಳೇದಗುಡ್ಡ ಪಟ್ಟಣದ ರಾಠಿ ಮತ್ತು ಕಾವಡೆ ಆಂಗ್ಲ ಮಾಧ್ಯಮ ಶಾಲೆಯ ಅಧ್ಯಕ್ಷರಾದ ಅಶೋಕ್ ಹೆಗಡೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಗುರುಮಾತೆಯರಾದ ಜೆ.ಜೆ. ಲೋನಿ, ವಿ.ಬಿ. ಹಳ್ಳೂರ್, ದೈಹಿಕ ಶಿಕ್ಷಕರಾದ ಎ.ಜಿ. ಕವಡಿಮಟ್ಟಿ, ಜ್ಯೋತಿ ಕವಡಿಮಟ್ಟಿ, ಸಿ.ಎ.
ಎಸ್, ಅದಕ್ಕೆ ದಿನ ಮಾಡಬೇಕು.
ಪರಗಿ, ವಿಠ್ಠಲ್ ವಗ್ನಾರ್ ಸೇರಿದಂತೆ ಶಾಲೆಯ ಶಿಕ್ಷಕರು ಹಾಗೂ ಮಕ್ಕಳು ಯೋಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಒಂದು 10 ನಿಮಿಷ ಮನ್ಯಾಗ ಕುತ್ಕೊಂಡು ಮಾಡ್ಬೇಕು ನೀವು. ಒಳ್ಳಾಗತ್ತಲ್ರಿ. ಹಾ, ಹ್ಯಾಂಡ್ಸ್ ಡೌನ್.
ವರದಿ ಶರಣಬಸಪ್ಪ ಎಸ್ ಜಮಖಂಡಿ, ಸಮಯ ನ್ಯೂಸ್, ಗುಳೇದಗುಡ್ಡ.
ಮಾತಾಡ್ಬಾರ್ದು ಬಾಯ್ಲೆ.
ದೃಷ್ಟಿ ನೇರವಾಗಿರ್ಲಿ ಅಂದ್ರೆ ಮಾಡ್ಲಿಕ್ಕೆ ಆಗ್ತದ.
ಎತ್ತ ಕೈಯೆಲ್ಲ ಇರುತ್ತೆ ಎತ್ತ ಟೈಮ್.
ಅಂದ್ರೆ ನಿಲ್ಲಿಕ್ಕೆ ಆಗ್ತದ ಬ್ಯಾಲೆನ್ಸ್. ನೀವು ಆ ಕಡೆ ಈ ಕಡೆ ಮಾತು ನಿಮ್ ಫ್ರೆಂಡ್ಸ್ ನೋಡ್ತಾ ನಿಂತ್ಕೊಂಡ್ರೆ ಆಗಲ್ಲ. ನಿಮ್ಮ ದೃಷ್ಟಿ ಮುಂದ್ಗಡೆ ಇರ್ಬೇಕು, ಏಕಾಗ್ರತೆ ಹೆಚ್ಚಿಸ್ತದ. ಈ ಆಸನ ಮಾಡೋದ್ರಿಂದ ನಿಮ್ಮ ಏಕಾಗ್ರತೆ ಹೆಚ್ಚಿಸ್ತದ.
ಬಳ್ಳ ಮ್ಯಾಗ ಬ್ಯಾಲೆನ್ಸ್ ಮಾಡ್ಬೇಕು ಪಾದದ ಮುಂದೆ. ನೀವೆಲ್ಲರೂ ಹಿಂಬಡದ ಮ್ಯಾಗ ನಿಂತ್ರೆ ಕೆಲಸ ಆಗಲ್ಲ. ಬ್ಯಾಲೆನ್ಸ್ ಹಾಕ ಬಳ್ಳ ಮ್ಯಾಗ. ನೋಡ್ಲ, ಈಗ ಎಷ್ಟಕ್ಕಲ್ ಮಂದಿ ಹೆಂಗ್ ನಿಂತಾರ? ಒಬ್ಬ ಅಂಕಾರ ಇದನ್ನೇ ಇಲ್ಲ.
ಸಾಯಿ ಕಿರಣ ಮಾಡಪ್ಪಿ.
ಹಾ, ಡೌನ್. ಆರಾಮ ಮಾಡ್ಬೇಕು ನೀವು.
ನೀವು ಎಡಗಡೆ ಚಾಚಿದ ಕಾಲಿಗೆ ನಿಮ್ಮ ಎಡಗೈಯನ್ನು ತಾಗಿಸ್ಲಿಕ್ಕೆ ಪ್ರಯತ್ನ ಪಡಿ.
ಕೈ ಆಕಾಶ ನೋಡ್ಬೇಕು, ಮುಖ ನನ್ನ ಕಡೆ ನೋಡ್ಬೇಕು. ನಿಮ್ಮ ಕೈ ಆಕಾಶ ನೋಡ್ಬೇಕು.
ನಿಮ್ಮ ಕೈ ಆಕಾಶ ನೋಡ್ತಾ ಇರ್ಬೇಕು, ಆ ಕೈಯನ್ನು ನೀವು ನೋಡ್ತಾ ಇರ್ಬೇಕು. ಆ ಕೈ ದೃಷ್ಟಿ ಮೇಲ್ಗಡೆ ಹೋಗ್ಲಿ, ದೃಷ್ಟಿ ಮೇಲೆ ಹೋಗ್ಲಿ, ಬಗ್ಬೇಡ್ರಿ ತಳಗ.
ಹಾ, ಮ್ಯಾಗ ಮ್ಯಾಗ
ದೃಷ್ಟಿ ಮೇಲೆ ಹೋಗ್ಲಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಣ್ಣುಗಳಿಗೆ ಆರೋಗ್ಯ ಆಗುತ್ತ.
ಮಾಡ ಭುವನೇಶ್ವರಿ.
ಆಕಾಶದಾಗ ಏನ್ ಕಾಣ್ತಾ ಇದ್ದಾಳೆ ನೋಡ್ರಿ ಸ್ವಲ್ಪ.
ಮಾತಾಡಲಿ.
ಹಾ, ಓಕೆ ಓಕೆ. ಮಾತಾಡ್ಲಾರ್ದೆ ಯೋಗಾಸನ ಮಾಡಿ. ಹಾ, ಉಸಿರನ್ನ ಹೊರಗೆ ಬಿಡ.
3. ಎಲ್ಲರೂ ಮಾಡ್ಬೇಕು, ಎಲ್ಲರೂ ಮಾಡ್ಬೇಕು. ಗರ್ಲ್ಸ್ ಅಲ್ಲ, ಗರ್ಲ್ಸ್ ಬಡ್ಗಿ ತಗೋರಿ ಸರ ಎಲ್ಲರೂ.
ಗಟ್ಟಿಯಾಗಿ ನಿಲ್ಲಿ. ಉತ್ಕಟಾಸನ ಇದು, ಉತ್ಕಟಾಸನ. ನಿಮ್ಮ
ಹಾ, ಸ್ಟಾಪ್. ಮುಂದೆ ಹಿಂದೆ, ಮುಂದೆ ಹಿಂದೆ. 10 ಟೈಮ್ ಮುಗಿಸ್ತೀನಿ, 10 ಟೈಮ್ ತಗೊಂಡ ಗರ್ಲ್ಸ್ಗಳು.
ಟೀಚರ್ ಅಲ್ಲೇ ರಿಪೇರ್ ಮಾಡ್ರಿ. ಅವರು ಮಕ್ಕಳು ನೋಡ್ಕೊಂತ ಟೀಚರ್ ಮಾಡ್ರಿ ಅಲ್ಲೇ. ಸ್ಲೋ ಆಗಿ ರೊಟೇಟ್ ಮಾಡಿ. ಮತ್ತೆ ನೆಕ್ಸ್ಟ್ ಸ್ಟಾಪ್ ಅಪೋಸಿಟ್ ಮಾಡಿ, ಅಪೋಸಿಟ್. ನೆಕ್ಸ್ಟ್ ಈ ಸೈಡ್ ಸ್ಲೋ, ಅಲ್ಲೇ ತಿರುಗಿಸಿ ಸ್ಲೋ ಆಗಿ. 5 ಟೈಮ್ ಈ ಸೈಡ್, 5 ಟೈಮ್ ಈ ಸೈಡ್. ಸ್ಲೋ ಆಗಿ, ಅವಸರ ಮಾಡಬೇಡ್ರಿ. ಏ. ಯಾರೋ ಹೊಳ್ಳಿ ನೋಡತ್ತಾರ.